ಈಗ ಅಂಗಡಿಗೆ ಹೋಗಿ ಪೆನ್ಡ್ರೈವ್ ಕೇಳಕ್ ಹೆದರಿಕೆ ಆಯ್ತದೆ.
ನಾವ್ ಅದಕ್ಕೆ ಕೇಳಕ್ಕೆ ಹೋಗ್ತೀವಲ್ಲ.
ಆಮೇಲೆ ಹಾಸನ ಬಸ್ ಹತ್ತೂರು ಮಕ ನೋಡ್ತಾರೆ.
ಹಾಸನ ಬಸ್ ಹತ್ರ ಪರವಾಗಿಲ್ಲ, ಮತ್ತೆ ನೋಡಿದ್ರೆ ಹಾಸಂದು ಹುಡುಗಿ ಅಂದ್ರೆ ಬೆಚ್ಚಂಗ ಆಗೈತಿ ಈಗ. ಅದೇ ಯಾವ್ದು ಹೆಣ್ಣು ಹಾಸಂದು ಅನ್ಬೇಕಂಗ ಆಯ್ತು ಈಗ.
ಆಗಿರೋದ್ ಕತೆ ಏನು ನೋಡೋಣ, ಯಾವ್ದಾರ ಬಂದಿದ್ರೆ ಕಳ್ಸೋಣ ಮರಿದಂಗ.
ಅವೆಲ್ಲ ಅಲ್ಲೇ ಮುಚ್ಚಾಕ್ತಾರೆ ಕಣ್.
ಎಲ್ಲ ಮುಚ್ಚಾಕ್ಬಿಟ್ರು. ನನಗೆ ನಾವ್ ಹೆಂಗಣ ಮಾಡೋದ್ ಮತ್ತೆ? ನಾವು ಬರೀ ಟಿವಿಲಿ ಬ್ಲರ್ ಆಗಿರೋದ್ ನೋಡ್ಕೊಂಡು ಕಾಲ ಕಳೆದ್ ಬಿಡ್ದಾ?
ಅಲ್ಲೇ ಕಾಲ ಕಳ್ಕೊಬೇಕು ನೀವು ಅಷ್ಟೇ.
ಅದೇ ಆಗ್ಲ ಅದ್ ಯಾವ್ದೋ ಒಂದ್ ಬತ್ತು, ಅದು ಲಿಂಕು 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 ಅನ್ಕೊಂಡ್ ಹಂಗೂ ಹಿಂಗೆ ಕಾಗೆ ಹರಿಸ್ಬಿಟ್ರು.
ಹ್ಮ್
ಇದ್ ಯಾವ್ದೋ ಎರಡ್ ಸಾವಿರ ಬಿಡು ಆಯ್ತು, ಒಂದ್ ಒಂದ್ ದಿನ ಒಂದೊಂದ್ ನೋಡ್ಕೊಳವ ಅಂತ ನಾನು.
ಮುಚ್ಚಾಕ್ತಾರೆ ಕಂಬಿಡಿ, ಅಲ್ಲೇ ಸ್ಟೇ ತಂದರ್ಕಂಡ್.
ಸ್ಟೇ ತಿನ್ಬಿಟ್ಟಿದಾರೋ?
ಹ್ಮ್
ಇಲ್ಲ ಅಣ್ಣ, ನಾನು ಕೋರ್ಟ್ಗೆ ಹೋಗ್ತೀನಿ ಹಿಂಗಾದ್ರೆ.
ಹ್ಮ್ ಸ್ಟೇನೇ ಕೊಡ್ಬಾರ್ದು ಅಂತ ಹೋಗ್ ನೀನ್.
ಹ್ಞೂ.
ಈ ತರ ವಿಡಿಯೋಗಳು ಬೇಕು ನಮ್ ಜನಕ್ಕೆ ಅಂತ ಕೇಳು.
ಮತ್ತೆ ಲೋಕಲ್ ಯಾವೂ ಇಲ್ಲ ಅಣ್ಣ, ಎಲ್ಲ ಇದಾವೆ ಜಾಸ್ತಿ ಇರೋದು.
ಹ್ಮ್
ಲೋಕಲ್ಲೇ ಸಿಗ್ತಲ್ಲ. ನಾವು ಡಿಮ್ಯಾಂಡ್ ಅಲ್ಲಿ ಸರ್ಚ್ ಮಾಡಿದ್ರೆ ಅವನೇ ಸರ್ಚ್ ಮಾಡೋದು, ಲೋಕಲ್ ಸಿಗ್ತಲ್ಲ.
ಹಾ ನೀವೇ ಹೋಗ್ಬಿಟ್ಟು ಮಾಡ್ಬಿಡಿ ಅಂತ ಈ ವಿಡಿಯೋನ ಹೇಳ್ತೀನಿ,
ಅದೇ ಮಾಡ್ಬೇಕು ಈಗ ತಗೆ.
ಶುರು ಮಾಡಿ.
ಹ್ಮ್.
ಎಲ್ಲಿರೋದು?
ನಾನಾ ಇಲ್ಲೇ ಟೀ ಕುಡಿತದೆ.
ಹಾ ಊಟ?
ಮತ್ತೆ ಊಟ ಇಲ್ಲ ಅಣ್ಣ, ಇದೇ ಚಿಂತೆ ಆಗದೆ. ನಾನು ಎಲ್ಲ ಕಮೆಂಟ್ ಹಾಕ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ.
ಹಾ
ತಲೆ ಕೆಟ್ಟೋಗ್ಬಿಡದೆ ನನಗೆ. ನೀ ಏಳಾರು ನೋಡ್ಕೊಂಡು ನೀನ್ ಖುಷಿ ಆಗಿದ್ಯೆ, ನಾವ್ ಒಂದು ಗೊತ್ತಲ್ಲ.
ನಾವೇನ್ ಖುಷಿಯಾಗಿರಕಂದ್ರೆ ನಮ್ಗೆ ಗೊತ್ತಿದಂಗೆ ಡಿಲೀಟ್ ಮಾಡ್ಕೊಂಡ್ ಬಿಡ.
ಅಲ್ಲ ಅಲ್ಲ ಅಲ್ಲ, ನೋಡಲ್ಲ ನೋಡ್ಕೊಬಿಟ್ಟು ಆ ಕಳ್ಳಂತರ ಆಡ್ತೀನಿ ನೋಡು.
ಇಲ್ಲಕಂತ
ಹ್ಮ್ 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 ಮಳ್ಳ ಹಂಗನ್ಕ ಹಂಗನ್ಕ ಆರ್ ಸಾವಿರ ನೋಡಿದ್ಯಾ? ಅದು ಒಂದು ಅದು ಎಪಿಸೋಡ್ ಲೆಕ್ಕ ಹೇಳ್ತಿದ್ದೆ ನೋಡು, ಆರ್ ಸಾವಿರ ಮಾಡೋನೆ ಅಂತ. ಆ
ಕಾಂಡ ಸತ್ಯ ಸತ್ಯ ಸತ್ಯಗಳನ್ನ ತಿಳ್ಕೊಬೇಕು.
ಓ ಶಿವ, ಏನ ಯಾ ತಿಳ್ಕೊಂಡಿದ್ದೆ ನೀನು? ಏ, ಇದ್ರಲ್ಲೇ ಮುಳುಗಿ ಹೋಗಿದ್ಯಾ?
ಜನಗಳು ಬೇಕಾಗಿರೋ ತಿಳ್ಕೊಳಕ್ಕಿಂತ ಬೇಡದಿರೋ ತಿಳ್ಕೊಳ್ಳೋದ್ರೆ ಫಾಸ್ಟ್ ಇರ್ತಾರೆ.
ಹ್ಮ್. ಅದ ನೀನು ಇದ್ರ ಇದ್ರಲ್ಲಿ ಹೆವಿ ಫಾಸ್ಟ್ ಇದೀ ನೀನು. ನೀನ್ ಮಾತ್ರ ಬುಲೆಟ್ ಟ್ರೈನ್ ತರ ಸ್ಪೀಡ್ ಆಗಿದ್ಯಾ.
ಈ ವರ್ಷ ತತ್ತನ್ ಬಿಡಿ, ಓಟ್ ಹಾಕಿದ್ರಲ್ಲ
ಏ ಯಾಕೆ ನೀನ್ ಹಾಕಿಲ್ವಣ್ಣ ಓಟು?
ಯಾರು ಸರಿ ಇಲ್ಲ ಅಂತ ನಮ್ಗೆ ಗೊತ್ತು.
ನಿಮ್ ಕಡೆ ಹೆಂಗ್ ಕೊಟ್ರು?
ನಮ್ಗೆ ಓಟ್
ಓ ಹೌದು, ಸುಮ್ನೆ ಹೋಗು.
ನಿಜ.
ಏನ್ ಗ್ರಾಮ ಪಂಚಾಯತಿ ಇದು?
ಗ್ರಾಮ ಪಂಚಾಯತಿಯಲ್ಲೇ ಬಿಟ್ರೆ ಎಂ ಪಿ ಎಲೆಕ್ಷನ್ ನಮ್ಗೆ ಕಾಂಪಿಟೇಷನ್ ಜಾಸ್ತಿ ಇತ್ತು.
ನಿಮ್ದೇ ಒಳ್ಳೆ ಕ್ಷೇತ್ರ ಬಿಡಪ್ಪ. ನಾನ್ ನೆಕ್ಸ್ಟ್ ಆದಾಗ ಅರ್ಧ ಸೈಟ್ ಗಿಡ್ತಾಗ ಮನೆ ಕಟ್ಕೋಬೇಕತ್ತಾಗ.
ಸೈಟ್ಗಳು ಖಾಲಿ ಇವೆ, ಬೊಂಬುಡಿ ಅಂದೆ.
ಹ್ಮ್ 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 ಈಗೆಲ್ಲ ಎಲ್ಲಿ ಸೈಟ್ ಎಲ್ಲ ಖಾಲಿ ಇಲ್ಲ, ಇವನ್ನೆಲ್ಲ ಇವನೇ ತೋರ್ಸ್ಬಿಡಲ್ಲ ಎಲ್ಲ ಸೈಟ್ಗುವೆ.
ನೀವು ಆ ಸೈಟ್ ಬಗ್ಗೆ ಮಾತಾಡೋದು ನಾವೇನು ಮಾಡಕ್ಕಾಗಲ್ಲ.
ಇನ್ನೇನಣ್ಣ ಸಮಾಚಾರ?
ನೀ ಹೇಳ್ಬೇಕಲ್ಲ.
ನೋಡೋಣ, ಯಾವ್ದಾರ ಬಂದಿದ್ರೆ ಕಳ್ಸೋಣ ಮರಿದಂಗೆ.
ಆಯ್ತು ಆಯ್ತು ಆಯ್ತು.
ಆಮೇಲೆ ಹಲೋ ಅಣ್ಣ, ಇನ್ನೊಂದು ನನಗೆ ಐಡಿಯಾ ಬಂತು.
ಹಾ ಏನು?
ಎಲ್ಲರೂ ಈಗ ಕಮೆಂಟ್ ಅಲ್ಲಿ ಹಾಕ್ತಾರಲ್ಲ, ಇವ್ರೆಲ್ಲರೂ ಸೇರಿ ನಾವೊಂದು ಗ್ರೂಪ್ ಮಾಡೋದ ಅಂತಿದ್ದೀನಿ.
ಹಾ ಆತರ ಆತರ ಮಾಡಿಕೊಂಡಾಮೇಲೆ ನಿಮ್ ಗ್ರೂಪ್ ನ ಬ್ಯಾನ್ ಮಾಡಿದ್ರೆ ಸೈಬರ್ ಕ್ರೈಮ್ ನೋಡ್ತಾ ಇರ್ತಾರೆ.
ಏ
ಹಾ ಅಡ್ಮಿನ್ ಯಾರು ನೋಡ್ಬಿಟ್ಟು ಕರ್ಕೊಂಡು ನಿನ್ನ ಕೂರ್ಸ್ಕೊತಾರೆ.
ಹಾ, ನಿನ್ ಮಾಡ್ಬಿಡೋದು ಅಡ್ಮಿನ್ ಅಂತ ಅದಕ್ಕೆ.
ಆತರ ಆಮೇಲೆ ಗ್ರೂಪ್ ಗೀಪ್ ಮಾಡ್ಬಿಟ್ಟು ಲಿಂಕ್ ಮಾಡಕ್ ಹೋಯ್ತಿ, ಆಮೇಲೆ ನಿನ್ನ ಹಾಕೊಂಡ್ ಅಮುಕ್ತಾರೆ.
ಓಹೋ
ಹಾ.
ಅಣ್ಣ, ಏನ್ ಓದಿರೋದ್ ನೀನು?
ಏ ಎಸ್ ಎಲ್ ಸಿ. ನಮ್ಮ ಅಪ್ಪ ಜಾಸ್ತಿ ಹೋದ್ರೆ ವಿಜ್ಞಾನಿ ಐತೆ ಅಂದ್ಬಿಟ್ಟು ಚಡ್ಡಿ ಬರ್ ಕೊಟ್ಟು ಕರ್ಕೊಂಬಂದ ವಾಪಸ್.
ಅಷ್ಟು ಓದಿರೋದಕ್ಕೆ ಇಂತಿಂತ ಇನ್ಫಾರ್ಮೇಶನ್ ತಿಳ್ಕೊಂಡಿದ್ಯಲ್ಲ ನೀನು. ಓದಿದ್ರೆ ಬಹಳ ಮುಂದಕ್ಕೆ ನಿನ್ನ ನಾಸಾಗೋ ಇಲ್ಲ ಇದಕ್ಕಾರ ಹಾಕಬಿಡೋರು.
ಅದಕ್ಕೆ ನಾಶ ಹೋಗೋದ್ ಬೇಡ, ನಾಶ ನಾಶ ಆಗಿ ಹೋಗೋದು ಬೇಡ ಅಂದ್ಬಿಟ್ಟು ಇಲ್ಲೇ ಲಾರಿ ಹೊಡ್ಕೊಂಡಿರೋದು.
ಓ, ಎಂತೆಂತ ಪ್ರತಿಭೆಗಳು! ಅದಕ್ಕೆ ಹೇಳೋದು ಯೂತ್ ಇಂಡಿಯಾ, ಯೂತ್ ಇಂಡಿಯಾ, ನಮ್ ಇಂಡಿಯಾ ಸ್ಟ್ರಾಂಗ್ ಅಂತ ನಿಮ್ಮಂತ ನೋಡಿ ಹೇಳ್ತಾರದು, ನಮ್ನೆಲ್ಲ.
ನೀವೆಲ್ಲ ಮತ್ತೆ ಲಿಂಕ್ ಹೇಳ್ತೀರ, ನೀವ್ ಹೆಂಗ್ ಸ್ಟ್ರಾಂಗ್ ಇಲ್ಲ?
ನಾವು ಸ್ಟ್ರಾಂಗ್ ಇಲ್ಲ, ನಾವು ಬರೀ ಅದ್ರಲ್ಲಿ ಸ್ಟ್ರಾಂಗ್ ಅಷ್ಟೇ.
ಅಯ್ಯೋ, ಯಾವ್ದ್ರಲ್ಲ ತೋರ್ಸ್ರಪ್ಪ. ಒಟ್ನಲ್ಲಿ ಜೀವನ ಮೇಲೆ ಮನುಷ್ಯ ಅಂದ್ಮೇಲೆ ಯಾವ್ದ್ರಲ್ಲ ಒಂದ್ ಸ್ಟ್ರಾಂಗ್ ಆಗಿರ್ಬೇಕು.
ಅಲ್ವಾ?
ಆದ್ರೆ ಇದ್ರಲ್ಲಿ ಅದ್ರಲ್ಲಿ ಅಂತ ಏನಿಲ್ಲ.
ಹಾ ಹಾ ಹಾ.
ಹಾ.
ಅದು ನೀನ್ ಮಾತ್ರ ಇದ್ರಲ್ಲೇ ಸ್ಟ್ರಾಂಗ್ ಆಗಿದ್ದೀವಿ.
ಇಲ್ಲ ಇಲ್ಲ ಇಲ್ಲ, ನಾವ್ ಬೇಕು ಎಲ್ಲ ವಿಚಾರದಲ್ಲೂ ಬೇಕು. ನಮ್ಗೆ ಏನು ಗೊತ್ತಿಲ್ಲ ದೊಡ್ಡ ನನ್ನ ಮಕ್ಳು.
ಹ್ಮ್ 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 ಮಳ್ಳ.
ಹ್ಮ್, ಸರಿ ಆಯ್ತು, ಮತ್ತೆ ಸ್ಟಾರ್ಟ್ ಮಾಡ್ದವ್ರೆ.
ಓ
ಸರಿ.
ಹಾ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.